Hello friends, welcome back to my channel. Today we are going to solve uh, the question answers from the class 7th social science. It's a revised textbook 2024 from the part two and from the Civics, the chapters 22, Judiciary. Okay, so friends, na inanau Elay Teragatya Undun nya yanga part is the prashnotagalana noodana judiciary. ಫಸ್ಟ್ ಪಾರ್ಟ್ ಈಸ್ ಫ್ರಮ್ ದ ಎಕ್ಸರ್ ಬ್ಲಾಂಕ್ಸ್ ಕಂಟ್ರೀಸ್ ಹೈಯೆಸ್ಟ್ ಕೋರ್ಟ್ ಈಸ್ ಡ್ಯಾಶ್ ದೇಶದ ಅತ್ಯುನ್ನ ಒಂದು ನ್ಯಾಯಾಲಯ ಯಾವುದು ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ದ ರಿಟೈರ್ಮೆಂಟ್ ಏಜ್ ಆಫ್ ದ ಸುಪ್ರೀಂ ಕೋರ್ಟ್ ಜಡ್ಜ್ ಈಸ್ ಡ್ಯಾಶ್ ಸಿಕ್ಸ್ಟಿ ಫೈವ್ ಇಯರ್ಸ್ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರ ನಿವೃತ್ತ ವಯಸ್ಸು ಎಷ್ಟು ಸಿಕ್ಸ್ಟಿ ಫೈವ್ ಇಯರ್ಸ್ ದರ್ ಆರ್ ಡ್ಯಾಶ್ ಹೈ ಕೋರ್ಟ್ಸ್ ಇನ್ ದ ಕಂಟ್ರಿ ದೇಶದಲ್ಲಿ ಒಟ್ಟು ಟ್ವೆಂಟಿ ಫೈವ್ ಹೈ ಕೋರ್ಟ್ಸ್ ಇನ್ ದ ಕಂಟ್ರಿ ಉಚ್ಚ ನ್ಯಾಯಾಲಯಗಳಿವೆ ದ ಸುಪ್ರೀಂ ಕೋರ್ಟ್ ಜಡ್ಜಸ್ ಆರ್ ಅಪಾಯಿಂಟೆಡ್ ಬೈ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರನ್ನ ಯಾರು ನೇಮಿಸ್ತಾರೆ ಅಂತಂದ್ರೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ ರಾಷ್ಟ್ರಪತಿಯವರು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಓಕೆ ದ ನೆಕ್ಸ್ಟ್ ಪಾರ್ಟ್ ಈಸ್ ಕ್ವಶನ್ ಆನ್ಸರ್ ಡಿಸ್ಕಸ್ ಇನ್ ದ ಗ್ರೂಪ್ಸ್ ನ್ಯಾಯಾಂಗದ ಮುಖ್ಯ ಕಾರ್ಯಗಳೇನು ದಂಕ್ಷನ್ ಇಂಟರ್ಪ್ರಿಟ್ ದ್ರೇಮ್ಡ್ ಬೈ ದ ಲೆಜಿಸ್ಲೇಟರ್ ಲೆಜಿಸ್ಲೇಚರ್ ಶಾಸಕಾಂಗವು ರೂಪಿಸಿದ ಕಾಯ್ದೆಗಳ ಅರ್ಥ ವಿವರಣೆಯನ್ನು ನೀಡುತ್ತದೆ ನೆಗಿವ್ ಜಜ್ಮೆಂಟ್ಸ್ ರಿಲೇಟಿಂಗ್ ಟು ಡಿಸ್ಪ್ಯೂಟ್ಸ್ ಬಿಟ್ವೀನ್ ಇಂಡಿವಿಜುವನ್ ಇಂಡಿವಿಜುವ ಗವರ್ನಮೆಂಟ್ ಅವು ವ್ಯಕ್ತಿಗಳ ನಡುವೆ ಮತ್ತು ವ್ಯಕ್ತಿ ಹಾಗೂ ಸರ್ಕಾರಗಳ ನಡುವೆ ಉಂಟಾದ ವಿವಾದಗಳನ್ನು ಆಲಿಸಿ ತೀರ್ಪನ್ನು ಪರ್ಫಾರ್ಮ್ ದ ಇಂಪಾರ್ಟೆಂಟ್ ಟಾಸ್ಕ್ ಆಫ್ ಪ್ರೊಟೆಕ್ಟಿಂಗ್ ದ ಲೈಫ್ ಪ್ರಾಪರ್ಟಿ ಡಿಗ್ನಿಟಿ ಅಂಡ್ ಆಫ್ ದ ರೈಟ್ ಪ್ರಜೆಗಳ ಪ್ರಾಣ ಆಸ್ತಿ ಗೌರವ ಮತ್ತು ಹಕ್ಕುಗಳನ್ನು ಕಾಯುವ ಬಹುಮುಖ್ಯವಾದ ಕಾರ್ಯಾಲಯವು ಕಾರ್ಯವನ್ನು ಈ ನ್ಯಾಯಾಲಯಗಳು ಮಾಡ್ತವೆ ದ ನೆಕ್ಸ್ಟ್ ಪಾಯಿಂಟ್ ಇಸ್ ಕೋರ್ಟ್ಸ್ ಆರ್ ನಾಟ್ ಕಂಟ್ರೋಲ್ಡ್ ಬೈ ಐದರ್ ದ ಲೆಜಿಸ್ಲೇಚರ್ ಆರ್ ದ ಎಕ್ಸಿಕ್ಯೂಟಿವ್ ದೇ ಫಂಕ್ಷನ್ ಇಂಪಾರ್ಷಿಯಲಿ ಅಂಡ್ ಇಂಡಿಪೆಂಡೆಂಟ್ಲಿ ಈ ನ್ಯಾಯಾಲಯಗಳು ಶಾಸಕಾಂಗ ಅಥವಾ ಕಾರ್ಯಾಂಗಗಳ ನಿಯಂತ್ರಣಕ್ಕೆ ಒಳಪಟ್ಟಿಲ್ಲ ಅವು ಪಕ್ಷಪಾತವಿಲ್ಲದೆ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುತ್ತವೆ ಅಂತ ಹೇಳಿಬಿಟ್ಟು ಕೊಡಿದ್ದಾರೆ ಹೈಯೆಸ್ಟ್ ಕೋರ್ಟ್ ಆಫ್ ಲಾ ಇನ್ ಅವರ್ ಕಂಟ್ರಿ ರಾಷ್ಟ್ರ ಮಟ್ಟದಲ್ಲಿಯ ಅತ್ಯುನ್ನತ ನ್ಯಾಯಾಲಯ ಯಾವುದು ದ ಹೈಯೆಸ್ಟ್ ಕೋರ್ಟ್ ಆಫ್ ಲಾ ಇನ್ ಅವರ್ ಕಂಟ್ರಿ ಇಸ್ ದ ಸುಪ್ರೀಂ ಕೋರ್ಟ್ ದ ನೆಕ್ಸ್ಟ್ ಕ್ವೆಶನ್ ಇಸ್ ವಾಟ್ ಆರ್ ದಿಫಿಕೇಶನ್ಸ್ ನೆಸೆಸರಿ ಟು ಬಿ ಎ ಹೈಕೋರ್ಟ್ ಜಡ್ಜ್ ಹೈಕೋರ್ಟ್ ಜಡ್ಜ್ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಲು ಇರಬೇಕಾದ ಅರ್ಹತೆಗಳು ಏನು ಅಂತ ಕೊಟ್ಟಿದ್ದಾರೆ ದ ಫಸ್ಟ್ ಒನ್ ಹಿ ಆರ್ ಶಿ ಶುಡ್ ಬಿ ಆಫ್ ಇಂಡಿಯಾ ಭಾರತದ ಪ್ರಜೆಯಾಗಿರಬೇಕು ಹಿ ಆರ್ ಶಿ ಮಸ್ಟ್ ಹ್ಯಾವ್ ಸರ್ವ್ ದ ಇಂಡಿಯನ್ ಜುಡಿಷಿಯರಿ ಫಾರ್ ಅಟ್ ಲೀಸ್ಟ್ ಒನ್ ಇಯರ್ ಕನಿಷ್ಠ ಹತ್ತು ವರ್ಷಗಳ ಕಾಲ ಭಾರತದ ನ್ಯಾಯಾಂಗದಲ್ಲಿ ಸೇವೆ ಸಲ್ಲಿಸಿರಬೇಕು ಹಿ ಆರ್ ಶಿ ಮಸ್ಟ್ ಬಿ ಅನ್ ಅಡ್ವೊಕೇಟ್ ಆಫ್ ದ ಹೈಕೋರ್ಟ್ ಫಾರ್ ಟೆನ್ ಇಯರ್ಸ್ ಅಥವಾ ಹತ್ತು ವರ್ಷಗಳ ಕಾಲ ಉಚ್ಚ ನ್ಯಾಯಾಲಯದಲ್ಲಿ ವಕೀಲರಾಗಿ ಸೇವೆ ಸಲ್ಲಿಸಿರಬೇಕು ಓಕೆ ದೀಸ್ ಆರ್ ಆಲ್ ದಾಲಿಫಿಕೇಶನ್ಸ್ ನೆಸಸರಿ ಟು ಬಿರ್ಟ್ ಜಡ್ಜ್ ಓಕೆ ದ ಫೋರ್ತ್ವನ್ ಇಸ್ ವಾಟ್ ಆರ್ ದ ಫಂಕ್ಷನ್ ಸುಪ್ರೀಂ ಕೋರ್ಟ್ ನ ಒಂದು ಕಾರ್ಯಗಳು ಏನೇನು ಸರ್ವೋಚ್ಚ ನ್ಯಾಯಾಲಯದ ಕಾರ್ಯಗಳು ಯಾವುವು ದ ದ ಫಂಕ್ಷನ್ಸ್ ಆಫ್ ಸುಪ್ರೀಂ ಕೋರ್ಟ್ ಆರ್ ರಿಸಾಲ್ವಿಂಗ್ ದ ಡಿಸ್ಪ್ಯೂಟ್ಸ್ ಬಿಟ್ವೀನ್ ದ ಯೂನಿಯನ್ ದ ಸ್ಟೇಟ್ಸ್ ಬಿಟ್ವೀನ್ ದ ಸ್ಟೇಟ್ಸ್ ಕೇಂದ್ರ ಮತ್ತು ರಾಜ್ಯ ಹಾಗೂ ರಾಜ್ಯಗಳ ನಡುವಿನ ವಿವಾದಗಳನ್ನು ಬಗೆಹರಿಸೋದು ದ ಸೆಕೆಂಡ್ ಪಾಯಿಂಟ್ ಇಶ್ಯೂಯಿಂಗ್ ರಿಟ್ ಪಿಟಿಷನ್ ಟು ಸೇಫ್ ಗಾರ್ಡ್ ದ ಫಂಡಮೆಂಟಲ್ ರೈಟ್ಸ್ ಆಫ್ ದ ಸಿಟಿಸ್ ಪ್ರಜೆಗಳ ಮೂಲಭೂತ ಹಕ್ಕುಗಳನ್ನು ರಕ್ಷಿಸಲು ವಿವಿಧ ರಿಟ್ ಆಜ್ಞೆಗಳನ್ನು ಹೊರಡಿಸುವುದು ಇಂಟರ್ಪ್ರಿಟಿಂಗ್ ದ ಪ್ರಾವಿಜನ್ ಆಫ್ ದ ಕಾನ್ಸ್ಟಿಟ್ಯೂಷನ್ ಸಂವಿಧಾನವನ್ನು ಅರ್ಥೈಸುವುದು ನೆಕ್ಸ್ಟ್ ಪಾಯಿಂಟ್ ಗಿವಿಂಗ್ ಅಡ್ವೈಸ್ ಆ್ಯಂಡ್ ಒಪೀನಿಯನ್ ಆಫ್ ದ ಸುಪ್ರೀಂ ಕೋರ್ಟ್ ಟು ದ ಪ್ರೆಸಿಡೆಂಟ್ ಪ್ರೆಸಿಡೆಂಟ್ ವೆನ್ ಆಸ್ಕ್ಡ್ ಫರ್ ರಾಷ್ಟ್ರಪತಿಯವರು ಸರ್ವೋಚ್ಚ ನ್ಯಾಯಾಲಯದ ಸಲಹೆ ಮತ್ತು ಅಭಿಪ್ರಾಯಗಳನ್ನು ಕೇಳಿದಾಗ ಅವುಗಳನ್ನು ನೀಡೋದು ಸಲಹೆ ಓಕೆ ನೆಕ್ಸ್ಟ್ ಫ್ರೇಮಿಂಗ್ ನೆಸೆಸರಿ ರೆಗ್ಯುಲೇಷನ್ಸ್ ಅಗತ್ಯವಾದ ನಿಯಮಾವಳಿಗಳನ್ನು ರಚಿಸುವುದು ಕ್ವಶನ್ ಹೌ ಕ್ಯಾನ್ ಡಿಲೇ ಇನ್ ಪ್ರೊವೈಡಿಂಗ್ ಜಸ್ಟಿಸ್ ಬಿ ಅವಾಯ್ಡೆಡ್ ಅಂದರೆ ನ್ಯಾಯ ನಿರ್ಣಯದ ವಿಳಂಬವನ್ನು ತಡೆಯುವುದು ಹೇಗೆ ದ ಆನ್ಸರ್ ಇಸ್ ಟೂ ಮೆನಿ ಪ್ರೊಸೀಜರ್ ಶುಡ್ ಬಿ ಸ್ಟಾಪ್ ಬಹಳ ಇಳಿಬಾರದು ಸೊ ವಿ ಶುಡ್ ಸ್ಟಾಪ್ ದ ಪ್ರೊಸೀಜರ್ ಟು ಮೆನಿ ಪ್ರೊಸೀಜರ್ಸ್ ಓಕೆ ದೆನ್ ಜಸ್ಟಿಸ್ ಶುಡ್ ಬಿ ಗಿವನ್ ಆಸ್ ಪರ್ ದ ಲಾ ಲಾ ಪ್ರಕಾರ ನಾವು ನ್ಯಾಯವನ್ನು ಕೊಡಬೇಕಾಗತ್ತೆ ಸೊ ಓಕೆ ಲಾಸ್ಟ್ ಒನ್ ಇಸ್ ಶುಡ್ ದ ಜುಡಿಷಿಯರಿ ಬಿ ಗಿವನ್ ಮೋರ್ ಪವರ್ಸ್ ಆರ್ ನಾಟ್ ಶುಡ್ ದ ಜುಡಿಷಿಯರಿ ಬಿ ಗಿವನ್ ಮೋರ್ ಪವರ್ಸ್ ಆರ್ ನಾಟ್ ನ್ಯಾಯಾಲಯಗಳಿಗೆ ಇನ್ನಷ್ಟು ಅಧಿಕಾರ ನೀಡಬೇಕೇ ಅಥವಾ ಬೇಡವೇ ಅಂತ ಕೊಟ್ಟಿದ್ದಾರೆ ಸೊ ದಿಸ್ ಇಸ್ ಆಲ್ ಅಬೌಟ್ ಯುವರ್ ಸೆಲ್ಫ್ ನೀವು ಬರೀಬೇಕಿದ ನಾನಿಲ್ಲಿ ಎಸ್ ಅಂತ ಬರೆದಿದ್ದೀನಿ ಎಸ್ ವಿ ಶುಡ್ ಗಿವ್ ದ ಮೋರ್ ಪವರ್ಸ್ ಟು ದ ಜುಡಿಶಿಯರಿ ಎಸ್ ಜುಡಿಶರಿ ಶುಡ್ ಹ್ಯಾವ್ ಫುಲ್ ರೈಟ್ಸ್ ಓವರ್ ಟೇಕಿಂಗ್ ಡಿಸಿಷನ್ ಅಗೇನ್ಸ್ಟ್ ದ ಇಶ್ಯೂ ಸಬ್ಮಿಟೆಡ್ ಫುಲ್ ಪವರ್ ಕೊಡಬೇಕಾಗತ್ತೆ ಹೆನ್ಸ್ ಜುಡಿಷರಿ ಶುಡ್ ಬಿ ಗಿವನ್ ಮೋರ್ ಪವರ್ಸ್ ದಿಸ್ ಏಸ್ ಅಕಾರ್ಡಿಂಗ್ ಟು ಮೀ ಯು ಹ್ಯಾವ್ ಟು ರೈಟ್ ಇನ್ ಯುವರ್ ಓನ್ ಓಕೆ ದಿಸ್ ಇಸ್ ಆಲ್ ಅಬೌಟ್ ದ ಲೆಸನ್ ಜುಡಿಷಿಯರಿ ಓಕೆ ಐ ಹೋಪ್ ಯು ಲೈಕ್ ಮೈ ವೀಡಿಯೋಸ್ ಆ್ಯಂಡ್ ನಾನು ಕನ್ನಡದಲ್ಲಿ ಏನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಲ್ಲ ಅದು ನಿಮಗೆ ಈಸಿಯಾಗಿ ಅರ್ಥ ಆಗ್ತಾ ಇದೆ ಅಂದ್ಕೊಂಡಿದ್ದೀನಿ ಅರ್ಥ ಆದರೆ ಪ್ಲೀಸ್ ನನ್ನ ಲೈಕನ್ನು ಸ ನನ್ನ ವೀಡಿಯೋಸನ್ನು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಕಮೆಂಟ್ ಮಾಡಿ ಒಂದು ಥ್ಯಾಂಕ್ ಯು ಅನ್ನೋ ಒಂದು ನೋಟ್ ಬರೆದರೆ ಸಾಕು ಇಟ್ ಈಸ್ ವೆರಿ ಹೆಲ್ಪ್ಫುಲ್ ಫಾರ್ ಮೀ ಟು ಮೋ ಹರ್ಡ್ ಓಕೆ ಥ್ಯಾಂಕ್ ಯು ಒನ್ಸ್ ಅಗೇನ್